जी मैडम, मैडम, आपके नाम, आपका केस, जो आपका नाम है वो हमारे देश के सेकंड लेवल और हाईली कॉन्फिडेंशियल केस के अंदर इन्वॉल्व है।
क्यों सर?
तो आपके जो ऑफिसर हैं उन्होंने मुझे कहा था कि जी मैं आपसे आपके केस की इन्वेस्टिगेशन करूं, क्योंकि उनको इमरजेंसी जो है वो किसी कहीं पे जाना पड़ा है, तो इसलिए मैं आपसे वार्तालाप हो रहा हूँ। मैं आपकी इन्वेस्टिगेशन के लिए आगे फर्दर आपकी इन्वेस्टिगेशन मैं टेक ओवर करूंगा, ठीक है?
ನಿಮ್ಮ ಹೆಸರು ಹೇಳಿ ಅಮ್ಮ.
ನನ್ನ ಹೆಸರು ಸುನೀತಾ ಅರುಣ್ ಫರ್ನಾಂಡಿಸ್ ಅಂತ.
ಫರ್ನಾಂಡಿಸ್.
ನಾನು ಅಂಗನವಾಡಿ ಟೀಚರ್, ಶಿಕ್ಷಕಿ, ಕಾರ್ಯಕರ್ತೆ.
ಟೀಚರ್ ಹಾಂ.
ಮಧ್ಯಾಹ್ನ ಸುಮಾರು 2-3 ಗಂಟೆಗೆ ಬರೀತಾ ಇದ್ದೆ.
ಹ್ಮ್
ಆವಾಗ ಒಂದು ಕಾಲ್ ಬಂತು. ನಾನು ಪೇರೆಂಟ್ಸಿನಂತ ಎತ್ಕೊಂಡೆ. ಅದು ನೋಡಿದ್ರೆ ಹಿಂದಿಯಿಂದ ಮಾತಾಡ್ತಿ ಆಧಾರ್ ಕಾರ್ಡ್ ನಂಬರ್ ಕೂಡ ತಗೊಂಡ್ಕೊಂಡು ಇದೇ ನಂಬರಲ್ಲಿ ರಿಜಿಸ್ಟ್ರೇಷನ್ ಆಗಿದೆ, ಇದು 40 ಕೇಸ್ಗಳಿದ್ದಾವೆ, 40 ಕೇಸ್ಗಳಿದ್ದಾವೆ ಅಂತ ಹೇಳ್ಕೊಂಡು ನನಗೆ ಹೇಳಿದ್ರು.
ಹ್ಮ್ ಹ್ಮ್ 40 ಕೇಸ್ ಇದಾವೆ. ಹಾಂ ಹಾಂ
ನಾನು ನಿಮಗೆ 10 ಗಂಟೆ ಮತ್ತೆ ಕಾಲ್ ಮಾಡ್ತೇವೆ, ಸೇಫ್ ಜಾಗದಲ್ಲಿ, ಡಿಸ್ಟರ್ಬೆನ್ಸ್ ಆಗದ ಜಾಗದಲ್ಲಿ ಬಂದು ಕೂತ್ಕೊಂಡು ಇದು ಮಾಡಿ ಅಂದರು.
ಹ್ಮ್
ಆಮೇಲೆ ನನಗೆ ಹೆದರಿಕೆ ಆಗಿ ಭಯ ಆಗಿ ನಾನು ಮಾರನೇ ದಿವಸ ಕುಮಟಾ ಪೊಲೀಸ್ ಸ್ಟೇಷನ್ಗೆ ಬಂದ್ಕೊಂಡು ಹೇಳಿದೆ.
ಬಂದ್ರಿ ಸ್ಟೇಷನ್. ಇದಕ್ಕೆ DIGITAL ARREST ಅಂತ ಕರೀತಾರೆ. ಪೊಲೀಸ್ ವೇಷದಲ್ಲಿ ನಿಮಗೆ ಭಯಗೊಳಿಸಿ ನಿಮ್ಮ ಮೇಲೆ ಕೇಸ್ ಇದಾವೆ, ನೀವು ಗಾಂಜಾ ಸಾಗಾಟ ಅಥವಾ ಡ್ರಗ್ಸ್ ಸಾಗಾಟ ಮಾಡ್ತಿದ್ರಿ ಅಥವಾ ಮನಿ ಲಾಂಡ್ರಿಂಗ್ ಅನ್ನ ನೀವು ಹಣ ವ್ಯವಹಾರ ಮಾಡಿದ್ರಿ ವಿದೇಶಗಳಿಗೆ ಅಂತೇಳಿ ನಿಮ್ಮ ಮೇಲೆ ಭಯಗೊಳಿಸಿ ನಿಮ್ ಡೀಟೇಲ್ ತಗೊಂಡು ನಿಮಗೆ ಅವರು DIGITAL ARREST ಅಂತ ಯಾರಿಗೂ ಕೂಡ ವಿಚಾರಗಳನ್ನ ತಿಳಿಸ್ಬೇಡಿ. ನೀವು ಒಂದು ಯಾವ್ದಾದ್ರು ಒಂದು ರೂಮಲ್ಲಿ ನೀವು ಎಲ್ಲ ಡೋರ್ ಕ್ಲೋಸ್ ಮಾಡಿರ್ಬೇಕು, ಯಾರಿಗೂ ಮನೆಯವ್ರಿಗೆ ಅಲ್ಲಿ ಸೇರಿಸಬಾರ್ದು.
ಎಸ್,
ನಾವು ವಿಡಿಯೋ ಕಾಲ್ ಅಲ್ಲಿ ನಿಮ್ಗೆ ಭಯಗೊಳಿಸ್ತಾರ. ನಾವು CBI ಅಧಿಕಾರಿ, ನಾನು first Mumbai police cyber crime branch ಅಂತಾರೆ, ಆಮೇಲೆ CBI ಅಧಿಕಾರಿ ಅಂತಾರೆ, ಆಮೇಲೆ ED ಅಧಿಕಾರಿ ಅಂತಾರೆ.
ಹೌದು ಸರ್, ಹಾಗೆ ಹೇಳಿದ್ರು ಅವ್ರು, ಯಾರು ಇರಬಾರ್ದು ಅಂತ ಹೇಳಿ.
ಈ ರೀತಿ ನಿಮಗೆ ಅವರು ಮನಿ ಲಾಂಡ್ರಿಂಗ್ ವಿಚಾರನ ಇಟ್ಟುಕೊಂಡು ಥ್ರೆಟ್ ಮಾಡ್ತಾರೆ, ನಿಮ್ಗೆ ಭಯಗೊಳಿಸ್ತಾರೆ. ಆ ಮೂಲಕ ನಿಮ್ಮಿಂದ ಹಣವನ್ನ ಸುಲಿಗೆ ಮಾಡ್ತಾರೆ. ಇದಕ್ಕೆ ಹೊಸದಾಗಿ ನಾವು ಸೈಬರ್ ಕ್ರೈಮ್ ಅಲ್ಲಿ DIGITAL ARREST ಅಂತ ಇದಕ್ಕೆ ವ್ಯಾಖ್ಯಾನ. ಇದರ ಹೆಸರು DIGITAL ARREST ಅಂದ್ರೆ ಎಲ್ಲೋ ದೂರ ಕೂತ್ಕೊಂಡು ನಿಮ್ಗೆ ಅರೆಸ್ಟ್ ಮಾಡಿದ್ವಿ, ಈಗ ಹೇಳಿದ್ರಲ್ಲ ನಿಮ್ಮ ಮೇಲೆ ಇಷ್ಟು 40 ಕೇಸ್ ಇದಾವೆ,
ಹೌದು ಹೌದು, confidential arrest warrant, life long.
arrest warrant ತೆಗಿದ್ವಿ, Life long ಜೈಲಲ್ಲಿ ಇರ್ಬೇಕು, ಈ ರೀತಿ ಭಯಗೊಳಿಸ್ತಾರೆ.
ಎಷ್ಟು ಲಕ್ಷ ರೂಪಾಯಿ ಬೇಕು ಮಾತ್ರ.
ಅದಕ್ಕೆ ಇಂಥದ್ದು ಯಾವುದಕ್ಕೂ ತಾವು ಭಯ ಪಡಬೇಡಿ. ಕೂಡಲೇ ಹಿಂಗೆ ಏನಾದ್ರೂ ಸಮಸ್ಯೆ ಆದ್ರೆ 1930 ನಮ್ದು ಸೈಬರ್ ಪೋರ್ಟಲ್ ನಂಬರ್ ಇದೆ ಕಂಪ್ಲೇಂಟ್. ನೀವು 1930 ಕಾಲ್ ಮಾಡಿ ಇಲ್ಲೇ ಇದ್ಕೊಂಡು ಕೂಡ ಕಂಪ್ಲೇಂಟ್ ಕೊಡಬಹುದು. ಇಲ್ಲ ಅಂದ್ರೆ ಸಮೀಪದ ಪೊಲೀಸ್ ಠಾಣೆಗೆ ಬಂದು ಕೂಡ ನೀವು ದೂರನ್ನು ಕೊಟ್ರೆ ಇದನ್ನ ಕೇಸ್ ಸಾಲ್ವ್ ಆಗುತ್ತೆ. ಬಟ್ ಯಾವುದು ಭಯ ಪಡೋದು ಬೇಡ. ಓಕೆ.
ಯಾರಾದರೂ ನಿಮಗೆ ಕಾಲ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್, ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿ ನಿಮಗೆ ನೀವು ನಿಮ್ಮ ಮೇಲೆ ಗಾಂಜಾ ಕೇಸು, ಮನಿ ಲಾಂಡ್ರಿಂಗ್, ಮಕ್ಕಳ ಸಾಗಾಟ ಮಾರಾಟ ಮತ್ತು ಅನಾಚಾರ, ವೇಶ್ಯಾವಾಟಿಕೆ ಇದ್ರ ಬಗ್ಗೆ ಇದೆಲ್ಲ ಕೇಸುಗಳು, ಅನ್ಲೀಗಲ್ ಕೇಸುಗಳು ದಾಖಲಾಗಿವೆ ಅಂತ ಹೇಳ್ಕೊಂಡು ಕಾಲ್ ಮಾಡಿದಾಗ ನೀವು ಅದಕ್ಕೆ ಹೆದರಬಾರದು.
ಇದ್ರ ನೋಡಿರಿ, ಹೆದರಬೇಡಿ.
ಅದರ ಬದಲಿಗೆ 1930 ಇದಕ್ಕೆ ಕಾಲ್ ಮಾಡಿಕೊಳ್ಬೇಕು ಅಥವಾ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಭೇಟಿ ಮಾಡಿ ನಿಮ್ಮ ಮಾಹಿತಿಯನ್ನು ನೀಡಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
1930 ಅಥವಾ thank you.